ಪಡದ ಜನನಿಯೇ, ಬಿಡಗಣ್ಣಾದಿಗಳಂ ತಡದ ಹೆದ್ದಂ ಕೊಡವ ಕಡುಗರಿಯಾದ ಎನ್ನ ಮುಂದೆ ಒಡಗನಂದ ನೋಡಿದರೆ ಸರದೊಳಗ ನಾನೇನು ಬಡವನಿಗೆ ಮಾತೆ.
ಕುಮಾರ,
ಗುಬ್ಬಿಯ ಬಲೆ ಒಳಗೆ ಎಪ್ಪುಲಿಯ ಬುಳವದೆ, ಕೊಬ್ಬಿದ ಆನೆಗೆ ಸಿಂಹದ ಮರಿ ಕೈವಶವಾಗುವುದೇ? ಬಳೆರ ಸಬ್ದೇವತೆಗಳ ನಿಬ್ಬೆರಗಾಗುವಂತೆ ಅಬ್ಬರಿಸಿ ಈರ ಬಬ್ಬೆ ನೆಟ್ಟರೆ ಯಾವ ದುರ್ಬಲರಾದ ಕೌರವರೆಂಬ ಕಬ್ಬಕ್ಕಿಗಳು ಗರ್ಭ ಇಬ್ಬಾಗ ಮಾಡಿ ಬರವೇ? ಅಮ್ಮಯ್ಯ, ಮೂರ್ಛಗದೊಳ ಅರ್ಜುನನ ನಂದನ ಮುಂದೆ ದುರ್ಜನರಾದ ದುರ್ಜನವು ಪೂಜಿತಲಾಗದ ಹರಿಯದ ಮಾತೆ, ತಡ ಮಾಡದೆ ನಿನಗೆ ನೇಮವನ್ನು ಕೊಡುತ್ತಿದ್ದಾಗುತ್ತೆ ಅಮ್ಮ ಮಾತೆ.
ನೇಮವನ್ನು ಕೊಡಲು ನನ್ನಿಂದ ಸಾಧ್ಯವಿಲ್ಲ ಕಂದ.
ಹದಿಯಾತಕ್ಕೆ ಅಮ್ಮಯ್ಯ?
ಯುದ್ಧ ಮಾಡುವ ವಯಸ್ಸು ನಿನಗಿನ್ನೂ ಬಂದಿಲ್ಲ.
ಬಳಿರ ಯುದ್ಧ ಮಾಡುವ ವಯಸ್ಸು ಪರಿಮಿತ ಬೇಕಿಲ್ಲ, ಎನ್ನಲ್ಲಿ ಶಕ್ತಿ ಹೊಂದಿದ್ದರೆ ಸಾಕು ಮಾತೆ.
ಕಂದ,
ಅಮ್ಮ ಮಾತೆ,
ನಿನ್ನ ಹೆತ್ತಾತನಾದ ಪಾರ್ಥನ ಬಂದು ಪುತ್ರನು ಎತ್ತ ಹೋದನೆಂದು ಕೇಳಿದರೆ ಏನೆಂದು ಹೇಳಬೇಕು?
ಇಂದಿನ ಅವರ ತಂದೆ ಎನ್ನ ಜನಕನ ಬಂದು ಕೇಳಿದರೆ ಆ ರಣರಂಗದ ಯುದ್ಧವನ್ನು ಬ್ಯಾಣಿ ಬರಕ್ಕೆ ಹೋಗಿರೋನಂತೇಳ ಮಾತೆ.
ಕುಮಾರ, ಹೇಳುವೆನು ಕೇಳು.
ಅಮ್ಮಯ್ಯ, ಅದೇನೇ ಸ್ಥಾನವೇ ಹೇಳು.
ಬೇಡಾವೋ ಇಂಥ ಗೋಣ ಮಾಡಲು ನಿನ್ನಾಗೆ ಕೇಡು ಬರುವುದು ಸಹಜ. ಬೇಡ ಮಗನೇ ಬೇಡಿಕೊಂಬೆಲ ಮಾಡದೇನು ಆತುರ ಬೇಗಲೇ ಆಡಿ ಪಾಡುವುದಲ್ಲ ಬಿಟ್ಟು.
ಅಮ್ಮ ಜನನಿ, ಅದೇನು ಸಂಸ್ಥಾನಗಳಮ್ಮಯ್ಯ?
ಆಡಿ ಪಾಡುವುದಲ್ಲ ಬಿಟ್ಟು ಕೋಡಿ ಕಾಳಗವೇಕೋ ನಿನಗೆ ಮಗನೇ, ಮಗನೇ. ಮಗನೇ.
ಅಮ್ಮ ಪಡೆದ ಜನನಿ.
ದುರಕ್ಕೆ ಹೋಗದಿರು ಇಂದಿನ ದಿನ ನೀ ಬೇಗನೆ.
ಯಾತಕ್ಕೆ ತರವಲ್ಲಮ್ಮಯ್ಯ?
ಕುಮಾರ.
ಅಮ್ಮ ಮಾತೆ.
ಕಾಲ ಕ್ರಮೇಣದಿಂದ ಎಂಥ ಸಂಪತ್ತಾದರೂ ಕಂಡರು ಕಾಣಬಹುದು. ಪುತ್ರ ಸಂತಾನವೆಂಬ ಮಹಾದೈಶ್ವರ್ಯವನ್ನು ಕಾಣುವುದು ಯಾರಿಂದಲೂ ಆಗದ ಮಾತು.
ಇಲ್ಲ ಒಂದರೆ ಯಾರಮ್ಮಯ್ಯ?
ಕುಮಾರ.
ಮಾತೆ.
ನಮಗೆ ದೊರಕಿರುವ ಫಲವು ನಾವು ಪ್ರಾಪ್ತಿಗೊಳಿಸಬೇಕು. ಕುಮಾರ.
ಅಮ್ಮ ಜನನೇ.
ಮಂಕುತನದಿಂದ ಕೌರವನ ಬಿಂಕವನ್ನು ಮುರಿದು ಬರುತ್ತೀರೆಂದು ಹೇಳಿದರೆ ನನ್ನ ಮನಸ್ಸು ಒಪ್ಪಲಾರದು ಕುಮಾರ. ನಿನಗೆ ತಿಳಿಯದು ಆ ಸಮರಂಗದ ಭೀಕರ.
ಅಮ್ಮ ಜನನೇ, ಕುಲಗಿರಿ ಪರ್ವತಗಳನ್ನು ನಲಗಿಸುವ ಕಲಿ ತಿಲಕನಂದು ಬಾಲಕನಂದು ವಹಿಸುವ ಬಲರ ಕರಬಲ ಮಂಚಡದ ರಿಪು ಬಲಕ್ಕೆ ಕಾಲ ಭೈರವನ ಅನಸಿದ್ದರೆ ಬಳಿರೇ ಅವನ ತಲೆದಲ್ಲಿ ಬಿಟ್ಟಬೇಕಾತಕ್ಕೆ. ಉರುಗಗಳ ಸಮೂಹದಲ್ಲಿ ಗರಡನ ಮರಿ ಬೆದರುವುದೇ, ವನ್ಯಜಾಲ ಭೀಮ ಕಂಜುವುದೇ, ವಿದ್ದ ಕಾಂಕ್ಷ ಎಂಬ ಮತ್ತುಗ್ರ ಕೋಪಾಲಯ ಜ್ವಾಲೆ ಎಂಬುದು ಎದ್ದ ಬರಿಬದ ಸುಭದ್ರ. ಬೋಲರ ಬುದ್ಧಿ ಶೂನ್ಯರನಪ್ಪ ಕೌರವನ ಮುದ್ದು ಮೋದ ಪುತ್ರರನ್ನು ಯುದ್ಧದೊಳ ಮಾಡಿವನು ಸತಾಸಿದ್ರ ಮಯ.
ಕುಮಾರ.
ಕೌರವರನ್ನು ಜಯಪ್ರದ ವಂದಿ ಈರ ಮಾತೆ ಎಂಬ ಭಾವವನ್ನು ಉದಿಸಿ ತೀವ್ರವಾಗಿ ನನಗೆ ಆಶೀರ್ವಾದ ಮಾಡ ಜನನಿ. ಬಿಡಿ ನಿನ್ನ ಮನದ ಯೋಚನೆ. ಅಮ್ಮ ಮಾತೆ.
ಯುದ್ಧ ಮಾಡುವುದಕ್ಕೆ ನಿನ್ನ ದೊಡ್ಡಪ್ಪನಾದ ಭೀಮಸೇನನಿರುವನು.
ಹೌದಮ್ಮಯ್ಯ.
ಕಂದ.
ಅಮ್ಮಯ್ಯ.
ಹೇಳುವೆನು ಕೇಳು.
ಅದೇನೇ ಸ್ಥಾನವಿಗಳು ಮಾತೆ.
ಸಲ್ಲಾದೋ ಏ ಪಾರೆ ನಿಲ್ಲದೆ ಹೋಗುವುದು ಒಳ್ಳೆ ಕೆಲಸವು ಅಲ್ಲ.
ಅಮ್ಮಯ್ಯ, ಅದೇನ ಸಂಸ್ಥಾನಗಳ ಮಾತೆ.
ಬಲ್ಲ ಪುರುಷರ ಮೆಚ್ಚುವರೆ ನಿನ್ನ ಕಲ್ಲ ಎದೆ ಎಂತೆಂಬ ರಲ್ಲದೆ. ಕಂದ.
ಅಮ್ಮ ಜನನೇ.
ಬಲ್ಲ ಪುರುಷರು ಮೆಚ್ಚುವರೆ ಎಲ್ಲ ಕಲ್ಲ ಎದೆ ಎಂತೆಂಬ ರಲ್ಲದೆ. ಮಗನೇ, ಮಗನೇ, ಕಲ್ಲ ಪಿಡಿದು ಬೇಡಿಕೊಂಬೆ. ಕುಮಾರ,
ಅಮ್ಮ ಮಾತೆ.
ಈ ಚಿಕ್ಕ ವಯಸ್ಸಿನಲ್ಲಿ ನಿನಗೇತಕ್ಕೆ ಇಂಥ ಹಠವು?
ಯುದ್ಧ ಮಾಡಬೇಕೆಂದು ಆಕಾಂಕ್ಷೆ ಇರೋದು ಮಾತೆ.
ಕುಮಾರ, ಹೇಳುವೆನು ಕೇಳು.
ಜನನೇ. ಅದೇನು ಅಮ್ಮಯ್ಯ?
ಕಲ್ಲ ಪೆರೆದು ಬೇಡಿಕೊಂಬೆ, ಹೋಗಬೇಡ ನಿಲ್ಲೋ ಮಗನೇ, ಮಗನೇ, ಮಗನೇ. ಅಪ್ಪ ಕುಲೋದ್ಧಾರಕನಾದ ಅಭಿಮನ್ಯು,
ಅಮ್ಮ ಮಾತೆ.
ಮಕ್ಕಳು ಸುಖವಾಗಿರಬೇಕೆಂದು ಮಾತಾ ಪಿತರರು ಮನ ಕೋರಿಕೆಯನ್ನು ಗೈವರು.
ಇಲ್ಲ ಒಂದವ್ರು ಯಾರಮ್ಮಯ್ಯ?
ಕುಮಾರ, ಘೋರವಾದ ರಣಮಂಡಲಕ್ಕೆ ಹೋಗು ಎಂದು ಮಾತಾ ಪಿತರರು ಎಂದಿಗೂ ನಿಯಮವನ್ನು ಕೊಡುವುದಿಲ್ಲ.
ಜನನೇ. ಅದು ಯಾತಕ್ಕೆ ಮೆಚ್ಚೋದಲ್ಲಮ್ಮಯ್ಯ?
ಕುಮಾರ, ಚೆನ್ನಾಗಿ ಕೇಳು.
ಜನನೇ. ಅದೇನೇ ವಿಸ್ತಾರವಯ್ಯೋ?
ಕೌರವನ ಜಲನಿಧಿಯನ್ನು ಪಕ್ಕಿ ಹಿಂದಿರುಗಿ ಬರಬಹುದು, ಅಹೀಪತಿ ಮಂಡಲದ ಐಶ್ವರ್ಯವನ್ನು ಕಾಣಬಹುದು, ಮೃತ್ಯುವಿನ ಸಮ್ಮುಖಕ್ಕೆ ಹೋಗಿ ಹಿಂದಿರುಗಿ ಬರಬಹುದು. ಆದರೆ
ಆದರೆ
ಪದ್ಮವ್ಯೂಹವನ್ನು ಪಕ್ಕಿ ಹಿಂದಿರುಗಿ ಬರಲು ಮಾತ್ರ ಯಾರಿಂದಲೂ ಆಗದ ಮಾತು.
ನೀನು ಒಂದು ನಿಯಮವನ್ನಿಟ್ಟರೆ
ಕುಮಾರ,
ಆ ಹದಮರ ಕೌರವರೆಂಬ ಹದಮರನ್ನು ರುಂಡವನ್ನು ಚೆಂಡಾಡಿ ಬರೋಣ ಮಾತೆ.
ಕುಮಾರ, ವೈರಿಗಳನ್ನು ಕೊಂದ ಬಾ ಎಂದು ನಿನಗೆ ನೇಮವನ್ನಿಟ್ಟರೆ
ಜನನೇ, ನಿಯಮವನ್ನಿಟ್ಟರೆ
ಬಲ್ಲ ಪುರುಷರು ನನ್ನನ್ನು ಕಲ್ಲ ಮನಸ್ಸಿರಳು ಎಂಬುದಕ್ಕೆ ಸಂಶಯವೇ ಇಲ್ಲ.
ಅದೇ ಅದೇ ಆತಕ್ಕೆ ಮಾತೆ.
ಕುಮಾರ, ಆದ ಕಾರಣ ಈಗ ನಿನ್ನ ಗಲ್ಲವನ್ನು ಹಿಡಿದು ಬೇಡಿಕೊಳ್ಳುವೆನು, ಸರ್ವತಾ ಹೋಗಬೇಡವೋ ಬಾಲ ಪೂರ್ಣಗುಣಶೀಲ.
ಜನನೇ, ಅಮ್ಮ ಜನನೇ, ಮರೆಚಿಕಿಯ ತೆರಿಗೆ ಅರುಗೋಲು ಹಾಕುವುದ ಒಂಟೆ ಅಸಹ್ಯಕರಮಾದ ಮೊಸಳೆಯನ್ನು ತಿಂದು ಜೀವಿಸುವ ಮೋಕ್ಷಕ್ಕೆ ಸಮವಲ್ಲ ಕೂಡಿ ಹರಿಯಾಕ್ಷರಂ ಗೆಲ್ಲುವುದ ಉಂಟೆ ಅಮ್ಮ ಮಾತೆ.
ಕುಮಾರ, ಕಂದ,
ಕೌರವರೆಂಬ ಕುರಿಯ ಬಲೆ ಬಲೆಗೆ ಹಿರಿಯ ಹುಲಿ ಅಂತ ತೂರಿ ಸರಸಂಧಾನದಿಂದ ಪರಬಲ ಬಲ ಕೆರೆದವರು ಜನನೇ. ಜನ್ಮ ಜನ್ಮಾಂತರಕ್ಕೆ ಸಾಕಾರಿಯಾದ ಈರ ಕ್ಷತ್ರಿಯರ ಧರ್ಮವನ್ನು ಸಂಪಾದಿಸಬೇಕಲ್ಲದೆ ಬಳೆರ ಪುತ್ರೋತ್ಪಲ ಧೈರ್ಯ ಮಾನಸರನಾಗಿ ಹಿದ್ದ ಮಂಡಲದ ಮುಂದಿಡುವ ಒಂದೊಂದು ಹೆಜ್ಜೆಗೂ ಅಶ್ವಮೇಧದ ಪ್ರಾಪ್ತಿಯೆಂದು ಶ್ರುತಿಗಳ ಕರವೆತ್ತಿ ಸಾರುವವು. ಅಶಾಶ್ವತವಾದ ಶರೀರವನ್ನು ನೆಚ್ಚಿ ಹಿಂಜರಿದರೆ ವ್ಯರ್ಥವಾಗಿ ಕೆಡುವರೆಂದು ಆರ್ಯರು ಎಚ್ಚರ ಕೊಟ್ಟಿರುವುದಲ್ಲದೆ ಕರಪಲ್ಲವದೊಳು ಬಿಲ್ಲು ಪಿಡಿದು ತಲ್ಲನಿಸಿ ಕರ್ಣ ದ್ರೋಣಾದಿಗಳು ಎದೆ ಜಲ್ಲನುವಂತೆ ಮಾಡಿ ಬರೋ ಧನಂಜಯನ ಕಾಂತೆ ಬಿಳಿ ನಿನ್ನ ಮನದ ಚಿಂತೆ.
ಕುಮಾರ, ಹೇಳುವೆನ ಕೇಳು.
ಅಮ್ಮಯ್ಯ, ಅದೇನೇ ಸ್ಥಾನಗಳಮ್ಮಯ್ಯ.
ಹೊರಗೆ ಹೋದರೆ ನಿನ್ನ ಕರಿಬೇಗ ನೆಂತೆಂಬೋ ಸರಸಾದ ನುಡಿಗೆ ನಿನ್ನ. ಆ ಕುಮಾರ,
ಅಮ್ಮ ಪಡೆದ ಮಾತೆ, ಅದೇನು ಸಂಸ್ಥಾನಗಳಮ್ಮಯ್ಯ.
ಚೆನ್ನಾಗಿ ಕೇಳು.
ಉತ್ತರ ಕನಕಾಂಗೆ ಬರ್ಬೇಕಮ್ಮ, ಉತ್ತರ ಕನಕಾಂಗೆ.
ನಿನ್ನನು ಘೋರ ರಣರಂಗಕ್ಕೆ ಕಳುಹನು ಮಗನೇ. ವೀರ ಸಿಂಧು ಪುರೇಶ ಮೆಚ್ಚನು.
ಅಮ್ಮ ಪಡೆದ ಮಾತೆ, ಅದೇನು ಸಂಸ್ಥಾನಗಳಮ್ಮಯ್ಯ?
ವೀರ ಸಿಂಧು ಪುರೇಶ ಮೆಚ್ಚನು ಚಂದವಲ್ಲವು ಹೋಗದಿರೋ ಮಗನೇ, ಮಗನೇ, ಮಗನೇ.
ಅಮ್ಮ ಜನನಿ.
ಉತ್ತರ ಕನಕ ಹಂಗೆ ಬರ್ಬೇಕು.
ಹೋಗದಿರೋ ಇಂದಿನ ದಿನ ನೀ ಬೇಗನೆ ಕಂದ.
ಅಮ್ಮ ಮಾತೆ.
ಪುತ್ರ ದುಃಖವಂ ನಿರಂತರ ಅಂದ ಹಾಗೆ ಪುತ್ರಾಗ್ನಿಯ ಜ್ವಾಲೆಯಲ್ಲಿ ಎನ್ನನ್ನು ದಹಿಸಬೇಡ. ಕುಮಾರ.
ಅಮ್ಮ ಮಾತೆ.
ಕಂತು ಪಿತನ ಒಡಗೂಡಿ ಹೋಗಿರುವ ನಿನ್ನ ಹೆತ್ತಾತನಾದ ಪಾರ್ಥನ ಬಂದು ಚಿಂತಾಮಣಿ ಎಂಬ ಪುತ್ರರತ್ನವು ಎತ್ತ ಪೋದನೆಂದು ಕೇಳಿದರೆ ಆತನಿಗೆ ನಾನೇನೆಂದು ಪ್ರತಿ ಉತ್ತರವನ್ನು ನೀಡಲಿ?
ಅಮ್ಮ ಜನನಿ, ಚಿಕ್ಕವನ ಚಿಕ್ಕವನಂದು ಹೇಳ್ತೀರಿಯಲ್ಲ, ಚಿಕ್ಕವನ ಪೌರುಷವನ್ನೇ ಹೇಳುವನು ವಿಸ್ತಾರವಾಗಿ ಕೇಳು.
ಚೆನ್ನಾಗಿ ಹೇಳು ಕಂದ.
ಆ ಮಾತೆ.
ಕುಮಾರ.
ಸಣ್ಣದಾದ ಮೀನುಗಳು ಇಡೀ ಸಮುದ್ರವನ್ನು ಈಜಾಡದು ಬಿಟ್ಟಿದೆ. ಸಣ್ಣದಾದ ಕಿರಿಕಟಿಗೂ ದೊಡ್ಡದಾದ ಕಾಡುವನ್ನು ಸುಡುವುದು ಬಿಟ್ಟಿದೆ. ಅಮ್ಮ ಮಾತೆ.
ಕುಮಾರ.
ಸಣ್ಣದಾದ ಗರಗಸವು ದೊಡ್ಡದಾದ ಮರದ ಬಟ್ಟೆಯನ್ನು ಕೊಯ್ಯದು ಬಿಟ್ಟಿದ್ದೆ ಅಮ್ಮಯ್ಯ.
ಕಂದ.
ಸಣ್ಣದಾದ ಸೂರ್ಯನ ಕಿರಣವು ಇಡೀ ಜಗತ್ತಿಗೆ ಬೆಳಕು ಕೊಡುವುದನ್ನು ಬಿಟ್ಟಿದ್ದೆ ಅಮ್ಮ ಮಾತೆ.
ಮಗನೇ.
ಎನ್ನ ಕರದಲ್ಲಿ ಮೆರೆಯುವ ಬಿಲ್ಲಬಾಣವನ್ನು ಚಿಕ್ಕವದಾದರೆ ಬಳಿರೇಯನಿಗೆ ಎದುರಾದ ವೈರಿಗಳ ಶಿರವನ್ನು ಗಗನಾಂತರಕ್ಕೆ ಹಾರಿಸುವುದು ಬಿಟ್ಟಿದ್ದೆ ಮಯ್ಯ.
ಕುಮಾರ, ನೀನು ಎತ್ತ ಹೋಗಿದ್ದರೂ ಕರೆದು ಕರೆಯ ಕೊಂಬ ಸ್ಥಳವನ್ನು ಸೀಳುವ ಸಿಂಹದ ಮರಿಯೇ ಇತ್ತ ಬಾ ಎಂದು ಎತ್ತಿಕೊಂಡು ಅತ್ಯಾನಂದ ಪಡವ ನಿನ್ನ ಹೆತ್ತಾತನಾದ ಪಾರ್ಥನು ಬರುವ ಪರ್ಯಂತರ ನಿನ್ನ ಚಿತ್ತವನ್ನು ನಿಲ್ಲಿಸು.
ಹೌದು ಮಾತೆ.
ಕುಮಾರ.
ಜನನೇ.
ಒಂದೇ ಹಠವನ್ನು ಹಿಡಿದು ಹೋದರೆ ಸಿಂಧೋಪರೇಶರು ಸರ್ವತಾ ಮೆಚ್ಚಲಾರರ ಬಾಲ ಭವ್ಯ ಗುಣಶೀಲ.
ಯಾತಕ್ಕೆ ಮಚ್ಚುದಲಮ್ಮಯ್ಯ?
ಉತ್ತರ ಕನಕಾಂಗಿ ಬರ್ಬೇಕಮ್ಮ.
ಅಮ್ಮ ಜನನೇ, ಎಷ್ಟು ಹೇಳಿದರೆ ಬಿಡದಿಲ್ಲ ನಿನ್ನ ಮನದ ವೇಚನೆ. ಪೂರ್ವ ಜನ್ಮದ ಸುಕೃತ ಒಂದಿದ್ದರೆ ಮೇರುವ ಪರ್ವತ ಇದ್ದರೇನು? ವಾರ್ತಿಯ ಮಧ್ಯದಲ್ಲಿ ತೆರಳು ಬಂದ ಭಯವೇನು ಅಯ್ಯ?
ಕುಮಾರ.
ಜಡಜೋದ್ಭವನ ಬರದ ಪ್ರಾರಬ್ಧ ಕರ್ಮವನ್ನು ಬಿಡುಗಡೆ ಮಾಡಿ ನಿಲ್ಲುವುದಕ್ಕೆ ಜೀವನ್ಮುಕ್ತಿಗೆ ಅಸಾಧ್ಯವಾದಂದ ಬಳಕೆ ದಾರಿಯ ಸಾಧ್ಯವಾಯ್ತಿಲ್ಲ ಮಾತೆ.
ಕುಮಾರ.
ಇಂದಿನ ಅವಧಿ ತಂದೆಗಳು ಐವರು ಕೈಗೊಂದಿರ ಕಾಲದಳು ಈ ನಿಮ್ಮ ಕಂದನಿದ್ದ ಫಲವೇನು? ಇಂದಿನ ದಿನ ಪುರಂದರಾದಿಗಳ ವಿಚಾರ ಬಂದು ಕೂಡಿ ಬಂದರು ಇಂಜರಿಯನು ಕಡಲೊಳು ಒರಗುವ ಜಡ ಜಾಕ್ಷನ ಬೆಡಗಣ್ಣಾದಿಗಳ ಬಲ ಪಿಡಿದು ಚಕ್ರವನ್ನು ತುಡುಕಿದರು ತಡಗಟ್ಟಿ ಹಿಡಿದು ನಿಲ್ಲಿಸುವನು.
ಮಗನೇ.
ಮಾತೆ.
ಕುಮಾರ.
ಜಡಜಾಕ್ಷನ ಬಲ ಪಿಡಿದ ಜನಕನಾದ ಪಾರ್ಥನ ಸಮರಂಗಕ್ಕೆ ಅನುವಾದರೆ ಬಳಿರೇ ತನುವ ಪುರಿಯವರ ಪತಾಕಿಯಲ್ಲಿರುವ ಅನಮನಂ ಕಿರ್ರೆಂದು ಒದಿಸುವನು. ಕರ ಪಲ್ಲವದೊಳು ಬಿಲ್ಲು ಪಿಡಿದು ತಲ್ಲಣಿಸಿ, ಕರ ಪಲ್ಲವದೊಳು ಬಿಲ್ಲು ಪಿಡಿದು ತಲ್ಲಣಿಸಿ ನಿನ್ನ ಸೊಲ್ಲು ಕೇಳಿ ನಿಲ್ಲುವುದಕ್ಕೆ ಇಲ್ಲಿ ಕೊಲ್ಲಂಸದರು ದಾರಿಯಿಲ್ಲ ಮಾತೆ.
ಕುಮಾರ.
ಬಲಹೀನನಾದ ಕುರುಪತಿಗೆ ನಿಮ್ಮಣ್ಣನಾದ ಬಲರಾಮನು ಬೆಂಬಲವಾಗಿ ಬಂದರೆ ಬಳಿರೇ ಅವನ ಅಲೈತ ಕುಮ್ಮಿನಿಗೆ ಕೆಡವದಿದ್ದರೆ ಎನ್ನ ಮುಂದೆ ಎನ್ನ ಕರಾಂಜಲಿ ಎಂಬ ಬಿಡದಲ್ಲ. ಜನನೇ.
ಕುಮಾರ.
ಎನ್ನ ಧೈರ್ಯವನ್ನು ನಂಬಿ ಆಜ್ಞೆಯನ್ನು ಪಡೆವರಿಗೆ ನಿಮ್ಮ ಪಾದಾಂಬುಜ ಬಿಡದಲ್ಲ ಮಾತೆ, ನೇಮವನ್ನು ಪಡೆದು ಜಾಗ್ರತೆ.
ಅಪ್ಪ ಸಾರಥಿ.
ಅಮ್ಮ ಜನನಿ.
ಮಗನಿಗೆ ಎಷ್ಟು ವಿಧವಾಗಿ ಬುದ್ಧಿ ಹೇಳಿದರೂ ಎನ್ನ ಮಾತು ಕೇಳಲಿಲ್ಲ.
ಹಾ.
ಇವನ ಸತಿಮಣಿಯರಾದ ಉತ್ತರ ಕನಕಾಂಗಿರನ ಬರ ಹೇಳುವ ಅವರ ಮಾತಾಗಲಿ ಕೇಳಲಿ.
ಹಾ.
ಕಂಡೆಯ ಸಾರಥಿ, ಹೋಗುನಿ ಜಾಗೃತಿ.
ನಿಮ್ಮಿಷ್ಟಂತೆ ಆಗಲಿ ಜನನಿ.
ಬಾರೆ ಸೋದರಿ,
ಪಾಡುವ ಬಾರೆ ಸುಂದರಿ,
ಪಾಡುವ ಬಾರೆ ಸೋದರಿ,
ಪಾಡುವ ಬಾರೆ ಸುಂದರಿ,
ಅಂದ ಚಂದದ ನಗುಮುಖ ತೋರೆ,
ವನಪು ವಯ್ಯಾರದ ಚೆಲುವಿಕೆ ಬೀರೆ,
ನಗುಮುಖ ತೋರೆ.
ವನಪುವ ಯಾರದ ಚೆಲುವಿಕೆ ಬೀರೆ,
ಹರಿ ನನ್ನ ಬರದೆ ಆಡುವ ಬಾರೆ,
ನವಿಲಿನ ತರದಿ ಕುಣಿಯೋಣ ಬಾರೆ,
ಹರಿ ನನ್ನ ಬರದೆ ಆಡುವ ಬಾರೆ.
ನವಿಲಿನ ತರದಿ ಕುಣಿಯೋಣ ಬಾರೆ. ನಮ್ಮನುರಾಗವೇ ಅತಿ ಮಧುರ, ನಮ್ಮನುರಾಗವೇ ಬಹು ಮಧುರ. ಆಡುವ ಬಾರೆ ಸೋದರಿ, ಪಾಡುವ ಬಾರೆ ಸುಂದರಿ.
ಬರೇ ಹೋಗಬ ಹೋಗಬ ಹೋಗಬ.
ವಿರಾಟರಾಯನ ನಂದಳೆ ನೀನು,
ಶ್ರೀ ಬಲದೇವನ ತನುಜಳೆ ನೀನು,
ವಿರಾಟರಾಯನ ನಂದಳೆ ನೀನು.
ಶ್ರೀ ಬಲದೇವನ ತನುಜಳೆ ನೀನು.
ನಾಟ್ಯ ಮಯೂರೇ ಉತ್ತಾರಿ ಕೇಳೆ,
ಸ್ವರ್ಣ ರಂಜೀಪ ಕನಕಾಂಗಿಯೇಳೆ,
ನಾಟ್ಯ ಮಯೂರೇ ಉತ್ತಾರಿ ಕೇಳೆ.
ಸ್ವರ್ಣ ರಂಜೀಪ ಕನಕಾಂಗಿಯೇಳೆ. ನಮ್ಮನುರಾಗವೇ ಅತಿ ಮಧುರ, ನಮ್ಮನುರಾಗವೇ ಬಹು ಮಧುರ. ಆಡುವ ಬಾರೆ ಸೋದರಿ, ಪಾಡುವ ಬಾರೆ ಸುಂದರಿ.
ಉತ್ತಮ ಗುಣ ಅತಿಶಯಳಾದ ಉತ್ತರಿ, ಇದೇನು ಇಂಥ ಆಶ್ಚರ್ಯ ನಡೀತು?
ಅಹೋ ಅಕ್ಕಯ್ಯ, ಯಾವ ವಿಚಾರವು?
ಸರ್ವರೂಪನಾದ ಪ್ರಾಣದರಸನು ಗುರುಪತಿಯೊಡನೆ ಕರೆದು ಧನುರ್ಧಾರಿಯಾಗಿ ದೂರಕ್ಕೆ ಹೋಗುವನಂತೆ.
ಹಾ ಹಾ ಅಕ್ಕಯ್ಯ,
ತಂಗಿ, ಆದ್ದರಿಂದ ಕಾಂತನ ಚರಣಕ್ಕೆ ಹೊಂದಿಸಿ ಅರಮನೆಗೆ ಕರೆದು ತರೋಣ ಬಾ ತಂಗಿ ಶುಭಾಂಗಿ.
ಅಹೋ ಅಕ್ಕಯ್ಯ, ಹಾಗಾದ್ರೆ ಆದಷ್ಟು ಬೇಗನೆ ಹೋಗಿ ಕಾಂತನನ್ನು ಕೇಳೋಣ. ನಡಿಯೇ ಅಕ್ಕಯ್ಯ.
ಮನೋವಲ್ಲಭನೇ, ನಿನ್ನ ಪಾದ ಪದ್ಮಾಂಗಳಿಗೆ ವಂದನೆ.
ತಮ್ಮ ಪಾದ ಪದ್ಮಗಳಿಗೆ ವಂದನೆ.
ಮುತ್ತೈದರಾಗಿ ಬಾಳರೇ ಎನ್ನ ಪ್ರೀತಿ ಸತಿಮಣಿಗಳಾದ ಉತ್ತರ ಕನಕಾಂಗಿಯರೇ.
ಪ್ರಿಯಾ,
ಅಹೇ ಪ್ರಿಯಳೇ,
ಕರದಲ್ಲಿ ಕೋದಂಡವನ್ನು ಹಿಡಿದು ನೀನು ಎತ್ತ ಹೋಗುತ್ತಿರುವೆ?
ನಾನು ಹೋಗ ಪ್ರೇರಣೆಗೋಷ್ಠಿ ನಿನಗೆ ತಕ್ಕಬೇಕು ಕಾಂತೆ.
ಸುಂದರ,
ಸತಿಯಳಾದ ಎನ್ನು ಮುಂದೆ ತಿಳಿಸುವುದು ನಿನ್ನ ಧರ್ಮವಲ್ಲವೇ ಕಾಂತ?
ಸತಿಗಳ ಮುಂದೆ ತಿಳಿಸಿ ಹೋದರೆ ಬೋಧಕಾರವೇ ಜಯವಾದನ ಕಾಂತೆ.
ಹಾಗಂದವರು ಯಾರು?
ಹಾಗಾದರೆ ಹೇಳುವೆನು ಕೇಳು.
ನಮ್ಮ ಹಿರಿಯರಾದ ಗುರುಗಳಿರುವ ಕಾಂತೆ.
ಪ್ರಿಯ ಪ್ರಿಯ
ಕಾಂತ,
ಹೃದಯ ರಾಜ ಪ್ರಿಯ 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 ಹೃದಯ ರಾಜ ಬಾ, ತಳತಳನೆ ಹೊಳೆವ ರತ್ನ ಖಚಿತ ರಥವ, ತಳ ತಳನೆ ಹೊಳೆವ ರತ್ನ ಖಚಿತ ರಥ ಕಂಡು ಮೀಟಿ ತನ್ನ ಜೀವ.
ಅಹೋ ಪ್ರಿಯ,
ಪ್ರಿಯ ಪ್ರಿಯ ಹೋಗುವ ಕಾರ್ಯವ ವಿವರವ, ಹೋಗುವ ಕಾರ್ಯವ ವಿವರವ ತಿಳಿಸೋ ಎನ್ನಗೆ ಬೇಡುವೆ ಪತಿದೇವ. ಯಾರಳು ಈ ಪಂಥ ಏತಕ್ಕೆ ಆತುರದ ನಿನ ಪಯಣ ಎಲ್ಲಿಗೆ ರಮಣ? ಪ್ರಿಯ ಪ್ರಿಯ.